ನೆನ್ಸ್ಕೊಂಡ್ರೆ ಈಗಲೂ ನಗು ಬರುತ್ತೆ ನೋಡು. ನನ್ಗಿಂತ ಮುಂಚಿತವಾಗಿ ಬಂದು ಫ್ರಿಜ್ ಇರೋರು ಮಡಕೆ ತಕೊಂತವ್ರೆ. ನಿನ್ನೆ ಮಾತಾಡಿದ್ ಯೋಚನೆ ಮಾಡ್ಕೊನು.
Flash back.
ಭಾಗ್ಯಕ್ಕ, ನಾಳೆ ಸ್ಟೇಷನ್ಗೆ ಹೋಗಿ ಇಬ್ರು ಮಡಕೆ ತರೋಣ ಬಾ.
ಹ್ಞೂ ಕಣೆ ಲಕ್ಷ್ಮಿ, ಹೇಳಿ ಒಳ್ಳೆ ಕೆಲಸ ಮಾಡ್ದೆ ನೋಡ ನೀನು. ನಂಗೂ ಮಡಕೆ ಬೇಕಿತ್ತು. ನಮ್ಮ ಮನ್ಯಾಗ ಫುಲ್ಲು ಸೆಕೆ ಅಮ್ಮ, ನೀರೇ ಕುಡಿಯೋಕ್ಕಾಗಲ್ಲ. ಫುಲ್ಲು ಬಿಸಿ ಬಿಸಿ ನೀರು ಕದಂಗೆ ಕಾದ್ಬಿಟ್ಟಿರ್ತಾವ. ಫಸ್ಟು ನಾನು ಒಂದು ಮಡಕೆ ತಗೋಬೇಕವ.
ಹ್ಞೂ ಕಣೆ ಭಾಗ್ಯಕ್ಕ, ಇನ್ನ ಯಾರ್ಯಾರು ಬರ್ತಾರ ಕೇಳೋಣ ಬಾ, ಎಲ್ಲಾರು ಒಟ್ಟಿಗೆ ಸ್ಟೇಷನ್ಗೆ ಹೋಗಿ ಬರೋಣ ಅಂತ. ಏನ್ರಿ ಲಕ್ಷ್ಮಿ, ಭಾಗ್ಯ, ಏನೇನೋ ಮಾತಾಡಕತ್ತೀರಾ? ಎಲ್ಲಿಗೆ ಹೋಗ್ತೀರಿ? ಓ ಗುಂಡಜ್ಜಿ, ನೀನಾ ಬಂದ? ಅಯ್ಯೋ, ನಾನುವೇ ಭಾಗ್ಯಕ್ಕನುವೆ ನಾಳೆ ಹೋಗಿ ಸ್ಟೇಷನ್ಕ ಮಡಕೆ ತರಮ ಅಂತ ಅನ್ಕೊಂಡಿವಿ. ಬರ್ತೀಯೇನ ನೀನು ಮಡಕೆ ತರಕ? ಓಹೋ, ಮಡಕೆ ತರಕ ಹೋಯ್ತೀರೇನ? ಬೇಸಿಗೆ ಆದ್ಮೇಲೆ ಹೋಗ್ತಿದ್ದೀರಾ? ಇವಾಗಂತೂ ಭಾಳ ರೊಕ್ಕ ಇರ್ತವಮ್ಮ ಮಡಕೆ. ಒಂದ್ 15 ದಿನ ಮುಂಚಿತವಾಗಿ ಹೋಗ್ಬೇಕಿತ್ತು, ಇನ್ನ ಕಮ್ಮಿ ಕೊಡ್ತಿದ್ರು. ಈಗ ಬೇಸಿಗೆ ಅಲ್ಲ, ರೊಕ್ಕ ಭಾಳ ಹೇಳ್ತಾರೆ. ಹೆಂಗೆ ಎಷ್ಟೇ ಹೇಳಿದ್ರು ತಗೊಂಡ್ ಹೋಗ್ತಾರ ಅಂತೇಳಿ ಭಾಳ ರೊಕ್ಕ ಹೇಳ್ತಾರ. ಅಯ್ಯೋ ಗುಂಡಜ್ಜಿ, ಈಗ ಚಿನ್ನ ಜಾಸ್ತಿ ರೇಟ್ ಆಗೈತಪ್ಪ, ಹಂಗಂತ ಚಿನ್ನ ಹಾಕೊಳ್ಳೋದ್ ಬಿಟ್ಬಿಡ್ತಾರ? ನೀವು ಹೊಟ್ಟೆಗೆ ಸೇವ್ಸೋದು ನೀರು ಕುಡಿಬೇಕಂದ್ರ ಎಷ್ಟೇ ರೊಕ್ಕ ಆದ್ರೂ ತಕೊಂಬೇಕಪ್ಪ. ಹೋಗ್ ತಕೊಂಬರ್ಬೇಕು ಕಣ. ಬರ್ತೀಯೇನ ನಾಳೆ ಸ್ಟೇಷನ್ಗೆ ಹೋಗ್ ಬರೋಣ? ಇಲ್ಲ ಕಣೆ ಲಕ್ಷ್ಮಿ, ನಂಗೆ ಸ್ವಲ್ಪ ಕೆಲಸ, ನೀವೇ ಹೋಗ್ ಬರ್ರಿ. ಹ್ಮ್ ಸರಿ ಗುಂಡಕ್ಕ, ನಾನುವೇ ಭಾಗ್ಯಕ್ಕನುವೆ ಹೋಗ್ ಬರ್ತೀವಿ. ಭಾಗ್ಯಕ್ಕ ಬರ್ತೀನಿ ಅಂತ ಹೇಳಾಳ. ಆಕಿ ನಾನು ಇಬ್ರು ಹೋದ್ರ ಕಮ್ಮಿ ರೊಕ್ಕ ಮಾಡ್ಕೊಂಡು ಆಕಿಗೂ ಬೇಕಂತ ಮಡಕೆ ತಕೊಂಬರ್ತೀವಿ.
ಏನು ಗುಂಡಕಯ್ಯ, ಎಲ್ಲರೂ ಮಾತಾಡಕತ್ತ ನೀರ ಏನು ಮಾತಾಡಕತ್ತೀರಾ?
ನೋಡೆ ಭಾಗ್ಯ, ಈ ಮನೆಯಾಳಿ ಬಂದ್ಲು, ಈಗೇನ್ ಮಾತಾಡ್ತಾಳ. ಅಯ್ಯೋ, ನಾಳೆ ಲಕ್ಷ್ಮಿನುವೆ ಭಾಗ್ಯನುವೆ ಏನೋ ಮಡಕೆ ತರಕ್ ಹೋಗ್ತಾರಂತ, ಅದಕ್ಕ ಬರ್ತೀಯೇನೋ ಗುಂಡಕಯ್ಯ ಅಂದ್ರು. ಇಲ್ಲಮ್ಮ ಬರಲ್ಲ ಅಂದೆ, ಕೆಲ್ಸವೇ ಅಂತ ಹೇಳಿ. ನಾಳೆ ನೀನು ಒಂದಲ್ಲ ಸ್ಟೇಷನ್ಗೆ ಹೋಗೋಣ ಗುಂಡಕಯ್ಯ ಬಾ ಅಂತ ಹೇಳಿ, ಅದಕ್ಕ ನಾನು ಬರಲ್ಲ ಅಂತ ಹೇಳಕತ್ತಾನೆ.
ಮನೆಗೊಳಗ ಫ್ರಿಜ್ ಇಲ್ಲ ಅಂದರೆ ಮಡಕೆ ನೀರೇ ಕುಡಿಬೇಕು.
ಹೌದು ಕಣೆ, ನಮ್ಮ ಮನೆಗೊಳಗ ಮಡಕೆ ರೊಕ್ಕ ಇಲ್ಲದೆ ಇರ್ಬೋದು, ಫ್ರಿಜ್ ತಗೊಳ್ದೇ ಇರ್ಬೋದು ನಾವು. ಆದ್ರೆ ನಿಂತರ ಯಾವತ್ತು ದುರಂಕಾರದಿಂದ ಇನ್ನೊಬ್ರು ತಲೆ ಹೊಡೆದೇನಾರು ಸಂಪಾದನೆ ಮಾಡಿಲ್ಲ ಕಣೆ ನಾವು.
ನಾನು ಯಾರ ತಲೆ ಹೊಡೆದೀನಿ ಬೋಸುಡಿ? ನಾನು ಯಾರ ತಲೆ ಹೊಡೆದೀನಿ ಹೇಳು? ನಾನೊಬ್ರು ತಲೆ ಇಂಥವ್ರ ತಲೆ ಹೊಡೆದು ಸಂಪಾದನೆ ಮಾಡಿಯಾ ಅಂತ ಹೇಳು.
ಯಪ್ಪ, ಇವರಿಬ್ರು ಜಗಳಕ್ಕೆ ನಿಂತ್ಕೊಂಡ್ರು. ನಾ ಸೈಡಲ್ಲಿ ನಿಂತ್ಕೊಂಡ್ಬಿಡೋದೇ ವಾಸಿ, ಹೆಂಗಾರು ಆಡ್ಕೊಳ್ಳಿ ಇವ್ರು. ಹೌದು ಕಣೆ, ಅವ ಅಮ್ಮನ ಕೈಲಿ ಆಗಲ್ಲ ಅಂತಂದ್ರುವೆ ಬಾಗಿನ ಅತ್ತೆನ ತಗೋ ಎಕ್ಸಾಂಪಲ್. ಬಡ್ಡಿ ರೊಕ್ಕನ ಬಾಗ ಇವ್ರು ಕೊಟ್ರ ದುರ್ಗಿ ಅಮ್ಮರು, ನೀನ್ ಅವ್ರ ಹತ್ರ ದುಡ್ಡನ್ನ ವಸೂಲಿ ಮಾಡ್ಕೊಂಬರಕ್ ಹೋಗಿ 10 ರೂಪಾಯಿ ಬಡ್ಡಿ ಇರೋದನ್ನ 15 ರೂಪಾಯಿ ಬಡ್ಡಿ ಇಸ್ಕೊಂಡು ಚೆನ್ನಾಗಿ ಇನ್ನೊಬ್ರು ತಲೆ ಹೊಡೆದು ತಾನೇ ತಿಂತಿರೋದು ನೀನು. ದುರ್ಗಿ ಅಮ್ಮಂಗ್ ಗೊತ್ತಿಲ್ಲ ಅಂತೇಳಿ ನಾಟಕ ಮಾಡ್ಕೊಂಡು ಏನ್ ಕಣ್ಣೀರ್ ಹಾಕೊಂಡು ಸಂಬಂಧಿಕರು ಅಂತೇಳಿ ಸುರ್ಸ್ ಕಣ್ಣೀರ್ ಸುರ್ಸಿ ನಾಟಕ ಮಾಡಿ ಇಸ್ಕೊಂಡ್ ಬರ್ತೀಯಲ್ಲ, ನಿನ್ನಂತೇಳು ಕಣೆ ತಲೆ ಹೊಡೆದು ಬದುಕ್ತಿರೋಳು. ಅದಕ್ಕೆ ಮನೆಯೊಳಗ ಫ್ರಿಜ್ಜು, ಫ್ಯಾನು, ಟಿವಿ ಇಂಥವೆಲ್ಲ ಭಾಳ ರೊಕ್ಕದವಿರ್ತವೆ. ನಾವು ನಿಯತ್ತಾಗಿ ಬದುಕ್ತಿರೋರು. ಅದಕ್ಕೆ ನಮ್ಮ ಮನ್ಯಾಗ ಸಡ್ಡಲ್ಲಿದ್ರವೆ ನಿಯತ್ತಾಗಿದೀವಿ ನಾವು.
ನಮಗ್ ಮಡಕೆ ನೀರೇ ಚಂದ. ನಿಂಗೆ ಫ್ರಿಜ್ ನೀರ್ ಬೇಕು ತಾನೆ, ಕುಡಿಯೋಗು ನೀನ್ ಹೋಗಿ. ನಾವು ಮಡಕೆನಾರು ತಗೋತೀವಿ, ಇಲ್ಲ ಮತ್ತೊಂದಾರು ತಗೊಂತೀವಿ, ನಿಂಗೆ ಯಾಕೆ ಬೇಕು?
ಅಲ್ಲ ಕಣ್ರಿ, ರೊಕ್ಕ ಇಲ್ದಾರ ಈ ಥರ ಎಲ್ಲ ಮಾತಾಡ್ತೀರಾ ಅಂತ ನನಗೆ ಮೊದಲೇ ಗೊತ್ತಿತ್ತು ಬಿಡು, ನೀವು ಇಂಥ ನಾಟಕದವ್ರೆ ಅಂತೇಳಿ. ರೊಕ್ಕ ಇಲ್ಲಲ್ಲ ತಗೊಳಕ್ಕೆ, ಅದಕ್ಕೆ ದುರಂಕಾರದಲ್ಲಿ ಈ ಥರ ಆಡ್ತೀರಾ. ತಗೊಬೇಕು, ಅವಾಗ ಗೊತ್ತಾಗುತ್ತೆ ನಿಮಗೆ. 1 ರೂಪಾಯಿ ಸಂಪಾದನೆ ಮಾಡೋ ಯೋಗ್ಯತೆ ಇಲ್ಲ, ಕೂಲಿಗೆ ಹೋಗ್ತೀರಾ, ಎಲ್ಲ ದುಡಿತೀರಾ, ನಿನ್ನ ಗಂಡನ ತಗೊಂಡೋಗಿ ಕುಡಿಯೋಕೆ ಕೊಡ್ತೀಯ. ಆದರೆ ನನ್ನ ಗಂಡ ನೋಡು, ಒಂದಿನ ಕುಡ್ಕೊಂಬರಲ್ಲ, ಏನಿಲ್ಲ, ದುಡ್ದಿದ್ದೆಲ್ಲ ನನ್ನ ಕೈಗೆ ತಂದು ಕೊಡ್ತಾನೆ. ನೋಡು, ನಮ್ಮ ಮನೆಯಾಗ fridge, TV, washing machine ಪ್ರತಿಯೊಂದು ಇದೆ. ಆದರೆ ನಿಮ್ಮ ಮನೆಯಾಗ ನೋಡು, ಒಳ್ಳೆ ಹಳಿ ಗಮರಿ ಇಟ್ಕೊಂಡಂಗೆ ಇಟ್ಕೊಂಡಿಯ.
ಹೌದು ಕಣೆ, ನನ್ ಗಂಡ. ನಮ್ಮ ಮನೆಯಲ್ಲಿ ನಾವು ಬಡವರೇ ಇರ್ಬೋದು, ನಾವು ನನ್ನ ಗಂಡ ನಮ್ಮ ಮಕ್ಕಳೆಲ್ಲ. ಆದ್ರೆ ನಿನ್ ತರ ಯಾವತ್ತೂ ದುರಂಕಾರದ ಬುದ್ಧಿ ಆಡಿಲ್ಲ ನಾವು. ದುರಂಕಾರ ಆಡದವ್ರದ್ದು ಅಲ್ಲಲ್ಲೇ ತೋರ್ಸುತ್ತೆ. ಭಗವಂತ ಎಲ್ಲೇ ಹೋದ್ರೂ ಕಾಪಾಡ್ತಾನೆ, ಹೋಗಿ ಸುಮ್ನೆ. ಭಾಗ್ಯಕ್ಕಯ್ಯ ನೋಡ್ದ ಫ್ಲಾಶ್ ಬ್ಯಾಕ್ ಹೆಂಗ್ ನೆನ್ಸ್ಕೊಂತವ್ರೆ. ನಡಿ, ನಾವ್ ಮಡ್ಕೆ ತಕೊಂಡು ಹೋಗೋಣ ಬೇಗ ಬೇಗ.
ನೋಡ ಇಲ್ಲಿ ಲಕ್ಷ್ಮಿ, ಪ್ರತಿಭನ್ ಗಂಡನೇ ಅಂಗಡಿ ಆಗಿರೋದು, ಬಾರೆ ಮಡ್ಕೆ ತಕಮ್ಮ.
ಹ್ಞೂ ಗೊತ್ತು ಭಾಗ್ಯಕ್ಕಯ್ಯ, ಪ್ರತಿಭಾನೆ ಹೇಳಿದ್ಲು. ಟೌನ್ ಸ್ಟೇಷನಾಗ ಈ ಕಡೆ ಜಿಂದಾಲ್ಗೆ ಹೋಗ್ತೀವಲ್ಲ, ಆ ರೋಡಾಗ ಈ ಕಡೆ ಕಾದಂಗ್ ಇಟ್ಟವ್ರು ನೋಡ್ರಿ ಮಡ್ಕೆನ, ಬಾಳ ಬೇಸವ, ನಂಗೆ ಗಂಡರು ಮೊನ್ನೆಯಿಂದ ಕೆಲ್ಸಕ್ಕೆ ಹೋಗಕತ್ತಾರ ಅಂತ ಹೇಳಿದ್ಲು.
ಓ ಲಕ್ಷ್ಮಕಯ್ಯ, ಬಾಕಿಕಯ್ಯ, ಯಾವ ಮಡ್ಕೆ ಕೊಡ್ಲಿ ನಿಮ್ಗ? ನೋಡ್ ಲಕ್ಷ್ಮಕಯ್ಯ, ಅಲ್ಲಿ ಮೇಲಿದಾವಲ್ಲ ನಲ್ಲಿ ಅವು 380. ಇಲ್ಲಿ ಕೆಳಗಡೆ ಮಾಮೂಲಿ ಪ್ಲೇನ್ ಇದಾವಲ್ಲ, ಇವೆಲ್ಲ 190. ಯಾವ್ದು ಬೇಕು ಹೇಳ.
ಅಣ್ಣ, ನಮ್ಗ ನಲ್ಲಿ ಇರೋದು ಬೇಡ, ಯಾವುದು ಬೇಡ, ನಮ್ಗ ಸಾದಾ ಮಡ್ಕೆಗಳನ್ನೇ ಕೊಡ, ನಂಗೆ ಇವೆಲ್ಲ ಬೇಡ.
ತಗೊಳ್ರಕ್ಕ, ಇವೇ ನೋಡಕ್ಕ, 190 ರೂಪಾಯಿ ಮಡ್ಕೆಗಳು. ಇವ್ರಿಗೂ ಅಂತೇವೆ ಕೊಟ್ಟಿನಿ ನೋಡು. ಇಂಥವೇ ಬೇಕಾ, ಬೇರೆ ಥರದವು ಬೇಕಾ?
ಅಣ್ಣ ಪರಮೇಶ್ವರಣ್ಣ, ಎದಕ್ 190 ಐತಿ? ಕೊಡು ಫಸ್ಟ್, ತಕೊಂಡ್ರಾಯ್ತು, ವ್ಯಾಪಾರ ಮಾಡಿ.
ತಗೊಳ್ರಕ್ಕ, ನೋಡಕ್ಕ, ಇವೇ 190 ರೂಪಾಯಿ. ಯಾವ್ದು ಬೇಕು? ಇನ್ನ ನಲ್ಲಿ ಇರೋದಾದ್ರೆ 390 ರೂಪಾಯಿ ಹೇಳಕತ್ತಾನೆ ನೋಡು. ನಮ್ಮೂರವರು ಅಂತೇಳಿ ಒಂದು 30 ರೂಪಾಯಿ ಬಿಡ್ಬೋದಾ? ಅದ್ರ ಮ್ಯಾಗ ಬಿಡೋಕ್ಕಾಗಲ್ಲ ನೋಡು, ತಗೊಳ್ರಿ.
ಅಣ್ಣ, ಮಡ್ಕೆ ಬೇಸಿದವ, ಕೊಡೋದು ರೈಟ್ ಹೇಳ. 190 ರೂಪಾಯಿ ಆಗಲ್ಲ, 130 ರೂಪಾಯಿ ಕೊಡ್ತೀನಿ ನೋಡ.
ಹಣ 190ಲ್ಲ, 200 ಅಲ್ಲಿ ತಕ, ನಂಗೆ 200 ರೂಪಾಯಿ ತಕ. ನಮ್ಮಿಬ್ರದ್ದು ಫಸ್ಟ್ ವ್ಯಾಪಾರ ಮಾಡ.
ನಿಂಗೇನು ಹಿಡ್ದೈತೆ ಜೈ? 190 ರೂಪಾಯಿ ಕೇಳಿದ್ರೆ 190 ರೂಪಾಯಿ ಕೊಡ್ತಾರೇನ? ವ್ಯಾಪಾರ ಮಾಡ್ಕೊಂಡು ಹೋಗೋದು ಬರಲ್ಲ ನಿಂಗ? ಬೇಕಾದ್ರೆ ನೀನು ಒಬ್ಬಾಕಿ ತಗೊಂಡು ಹೋಗು, ನಾವು ತಕೊಂಡ್ ಬರ್ತೀವಿ ವ್ಯಾಪಾರ ಮಾಡ್ಕೊಂಡು.
ದುಡ್ಡು ಕೊಟ್ಟು ತಗೋಬೇಕಂದ್ರೆ ಯೋಗ್ಯತೆ ಇರ್ಬೇಕಣ್ಣ. ಹೇಳ್ದಷ್ಟು ಕೇಳಿ ಕೊಟ್ಟು ತಗೊಂಡು ಹೋಗ್ಬೇಕಂದ್ರೆ ಹೆಂಗೆ ಮಾಡಿರ್ತಾರೆ, ಹೆಂಗೆ ಬಿಟ್ಟಿರ್ತಾರೆ, ಎಷ್ಟು ಕಷ್ಟಪಟ್ಟಿರ್ತಾರೆ ಅಂತ ನಮಗೆ ಗೊತ್ತಿರ್ತಾವ. ತಗೊಳ್ಳಿ ನಿಮ್ಮ ರೊಕ್ಕ, ನಾನು ಹೋಗ್ತೀನಿ. ಗುಂಡಕಯ್ಯ, ನೀನು ಯಾವಾಗ್ಲಾರು ಬಾ, ನಾನು ಮಡ್ಕೆ ತಗೊಂಡು ಹೋಗ್ತೀನಿ ನಾನು.
ದುಡ್ಡು ಹೆಚ್ಚಾಗಿ ರೊಕ್ಕ ಕುಣಿದ್ರೆ ಹಿಂಗೇನೆ, ಹುಚ್ಚರುವೆ ಒಳ್ಳೆ ಶ್ರೀಮಂತರ ತರ ಕುಣಿತಾರ. ಅಲ್ಪಂಗೆ ಐಶ್ವರ್ಯ ಬಂದ್ರೆ ಅರ್ಧ ರಾತ್ರಿ ಕೊಡ ಹಿಡಿದ್ರಂತೆ, ಆ ತರ ಆಯ್ತು. ಗುಂಡಕಯ್ಯ, ನೀನ್ ವ್ಯಾಪಾರ ಮಾಡ, ಹಾಕಿ ಹೋಗ್ಲಿ.
ಪರಮೇಶಣ್ಣ, ನಾನು ರೊಕ್ಕ ಕೊಟ್ಟಿನಿ ನೋಡ, ನಾವು ಹೋಗ್ತೀನಿ. ಇವರೆಲ್ಲ ಅದೇನೋ ವ್ಯಾಪಾರ ಮಾಡ್ಕೊಂಡ್ ಬರ್ತಾರಂತ ಕೊಡು ಅವ್ರಿಗೆ. ಈ ಲಕ್ಷ್ಮಿ, ನೀನು ಮಾತ್ರ ಸುಮ್ಮನೆ ಬಿಡಲ್ಲ ಕಣೆ, ನಾನು ಎಲ್ಲೋದ್ರೂ ಅಡ್ಗಾವಲ ಬಿಡ್ತೀಯ ನೀನು.
ಹೋಗಿಲ್ಲ, ತಿಕ್ಕ ಮುಚ್ಕೊಂಡು ಕಂಡೇನಿ, ಏನ್ ಮಾಡ್ತೀಯ ಮಾಡ್ಕೋ ಹೋಗು.
ಅಕ್ಕ, ನೀವು ಇನ್ನೂರು ರೂಪಾಯಿ ಕೊಟ್ಬಿಡ್ರಕ್ಕ.
ಯಾಕೆ ಬರ್ಲತ್ತಿ? 200 ಯಾಕೆ? 500 ಕೊಡ್ತೀವಿ ನೋಡ. ನಿಂಗೂ ಬೇಡ, ನಿಂಗೂ ಬೇಡ. 130 ರೂಪಾಯಿ ಮಾತಾಡಿವಿ, 130 ರೂಪಾಯಿ ಕೊಟ್ಬಿಡ.
140 ರೂಪಾಯಿಗೆ ಮಕ್ಳದೊಂದು ಐಸ್ ಕ್ರೀಮ್ ಚಾಕ್ಲೇಟೇ ಬರಲ್ಲ, ನಾನೆಲ್ಲಿ ಹೆಂಗೆ ಕೊಡ್ಲಿ? ನಾವು ಓನರ್ ನನಗೆ ಬೈತಾರ. 140 ರೂಪಾಯಿಗೆ ಆಗಲ್ಲಕ್ಕ, ನಂಗೂ ಬೇಡ ನಿಂಗೂ ಬೇಡ, 160 ರೂಪಾಯಿಗೆ ಮಾತಾಡ. ಅದಕ್ಕಿಂತ ಭಾಳನೂ ಬೇಡ, ಕಮ್ಮಿನೂ ಬೇಡ.
ಅಣ್ಣ, ನಮಗೂ ಬೇಡ ನಿಮ್ಗೂ ಬೇಡ, 150 ರೂಪಾಯಿ ಮಾತಾಡ. ಅದ್ರ ಮೇಲೆ 1 ರೂಪಾಯಿ ಇಲ್ಲ, ಅಷ್ಟೇ ಕೊಡೋದು ನಾವು. ನೋಡು, ಕೊಟ್ರೆ ಕೊಡು, ಇಲ್ಲಾಂದ್ರೆ ಆ ಕಡೆ ಏಕ ಅಂಗಡಿಗಳು, ನಾವೆಲ್ಲರೂ ತಗೊಂಡು ಹೋಯ್ತೀವಿ.
ಸರಿ, ಕೊಟ್ಟು ತಕೊಂಡೋಗ್ರಮ್ಮ, ಇನ್ನೇನು ಮಾಡ್ತೀರಾ? ನೀವಂತೂ ಜಗಳ ಗಂಟೀರು.
ಸರಿ ಕಣಣ್ಣ, ತಕೋ. ನಮ್ಮ ಮೂರು ಜನದ ಸೇರಿ 450 ರೂಪಾಯಿ ಆಯ್ತಾ. ನನ್ನ ಕೈ ಹತ್ರ ಕೊಟ್ಟಿರ್ತೀನಿ, ಅವ್ರ ಹತ್ರ ಊರಲ್ಲಿ ಹೋಗಿ ಇಸ್ಕೊಂಡು ತಿಂತಕ 500 ರೂಪಾಯಿ. 50 ರೂಪಾಯಿ ಚೇಂಜ್ ಕೊಡು. ನೋಡೇ ಮ್ಯಾಗ, 500 ರೂಪಾಯಿ ಕೊಟ್ಟಾರ ಅಂತೇಳಿ 50 ರೂಪಾಯಿ ಕೊಡ್ದಂಗಿದ್ದು ಬಿಟ್ಟಿಯಾ? ಕೊಟ್ಟಿಲ್ಲ ಅಂದ್ರೆ ನೋಡು, ಮಡಕೆ ಸಮೇತ ನಿನ್ನೂ ಹೊಡೆದಾಕ್ಬಿಡ್ತೀವಿ. ಕೊಟ್ಟು ಬಿಡು ಸುಮ್ಕ.
ಅಯ್ಯೋ, ಆ ಥರ ಎಲ್ಲ ಮಾಡ್ಬಿಟ್ಟು ಕೊಂಡೆ ಕೊಡು, ಕೊಡ್ತೀನಿ 50 ರೂಪಾಯಿ ತಾನೆ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.